ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಓಪನ್ ಆಗ್ತಿರುವಂತಹ ಎರಡು I P ಒಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಟೋಟಲ್ ಐದು I P ಒಗಳು ಓಪನ್ ಆಗ್ತಾ ಇದೆ. ಮೂರು I P ಒಗಳ ಬಗ್ಗೆ ನಿನ್ನೆ ಸಂಜೆ ಈಗಾಗಲೇ ವಿಡಿಯೋ ಕವರ್ ಮಾಡಿದ್ದೀನಿ. ಇನ್ನೆರಡು I P ಒಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಕಂಪನಿಯನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ company Concord Enviro Systems Limited. Company ಏನ್ ಬಿಸ್ನೆಸ್ ಮಾಡುತ್ತೆ, ಯಾವಾಗ ಶುರುವಾಗಿದೆ ಅಂತ ನೋಡಿದರೆ ಜುಲೈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶುರುವಾಗಿರುವಂತಹ company. Concord Enviro Systems Limited is a global water and waste water treatment and reuse solution provider, including zero liquid discharge technology. ಅಂದ್ರೆ ಈ ಕಂಪನಿ ಕೂಡ water and waste water treatment segment ಅಲ್ಲಿ ಕೆಲಸ ಮಾಡುವಂತದ್ದು. ಹೇಗೆ ನಿನ್ನೆ ತಾನೇ ಒಂದು ಸ್ಟಾಕ್ ಅನ್ನು ಕವರ್ ಮಾಡಿದ್ದೆ, ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್, ಆ ಕಂಪನಿ ಕೂಡ ಇದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇನ್ನು ವಾಟೆಕ್ ವಾಬಾಗ್ ಇದೆ, ಹೀಗೆ ಹಲವಾರು ಕಂಪನೀಸ್ ಇದ್ದಾವೆ. ಈ ಕಂಪನಿ ಕೂಡ water and waste water treatment segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಕಂಪನಿ ಬೇರೆ ಏನೆಲ್ಲ ಮಾಡುತ್ತೆ ಅಂತ ನೋಡಿದ್ರೆ, the manufacture and sale of water, waste water treatment, reuse and Z L D F systems and plants and turnkey solutions. ನಂತರ ಆಪರೇಷನ್ಸ್ ಅಂಡ್ ಮೇಂಟೆನೆನ್ಸ್ ಕೆಲಸವನ್ನು ಕೂಡ ಮಾಡುತ್ತೆ. ಹಾಗೆ ಕನ್ಸ್ಯೂಮಬಲ್ಸ್ ಅಂಡ್ ಸ್ಪೇರ್ ಪಾರ್ಟ್ಸ್ ಅನ್ನು ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ installation of compressed biogas plants, C B G plants ಅನ್ನು ಕೂಡ ಇನ್ಸ್ಟಾಲ್ ಮಾಡುವಂತ ಕೆಲಸವನ್ನ ಕಂಪನಿ ಮಾಡುತ್ತೆ. ಜೊತೆಗೆ ಕಂಪನಿ ಇಂಟರ್ನ್ಯಾಷನಲ್ ಪ್ರೆಸೆನ್ಸ್ ಅನ್ನು ಕೂಡ ಹೊಂದಿದೆ. ನಾರ್ತ್ ಅಮೆರಿಕಾದಲ್ಲಿ, ಲ್ಯಾಟಿನ್ ಅಮೆರಿಕಾದಲ್ಲಿ, ಆಫ್ರಿಕಾದಲ್ಲಿ ಹಾಗೂ ಮಿಡ್ಲ್ ಈಸ್ಟ್, ನಂತರ ಸೌತ್ ಈಸ್ಟ್ ಏಷ್ಯಾ ಇಲ್ಲೆಲ್ಲನೂ ಕೂಡ ಕಸ್ಟಮರ್ಸ್ ಅನ್ನು ಹೊಂದಿದೆ. Three seventy seven customers base ಅನ್ನು ಹೊಂದಿರುವಂತಹ ಕಂಪನಿ ವರ್ಲ್ಡ್ ವೈಡ್. ಹಾಗೆ ಕಂಪನಿ ಯಾವೆಲ್ಲ ಸೆಕ್ಟರ್ಸ್ ಗೆ ಸರ್ವ್ ಮಾಡಿದೆ ಅಂತ ನೋಡಿದ್ರೆ ಫಾರ್ಮಾಸ್ಯೂಟಿಕಲ್ಸ್ ಆಗ್ಬೋದು, chemicals, food and beverage, defence, automotive, steel and textile sectors ಅಲ್ಲಿ ಕಂಪನಿ ಸರ್ವ್ ಮಾಡಿದೆ, ಆ ಅನುಭವವನ್ನು ಹೊಂದಿದೆ. ಹಾಗೆ ಕಂಪನಿ ಎರಡು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನು ಹೊಂದಿದೆ. ಒಂದು ವಾಸೈ ಇಂಡಿಯಾದಲ್ಲಿ, ಎರಡನೇದು ಶಾರ್ಜಾ ಯು ಎ ಇ ಅಲ್ಲಿ. ಎರಡು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿನ ಹೊಂದಿದೆ. ಹಾಗೆ company R and D team ಇಪ್ಪತ್ತೊಂದು ಎಂಪ್ಲಾಯೀಸ್ ಅನ್ನ ಹೊಂದಿರುವಂತದ್ದಾಗಿರುತ್ತೆ. ಹಾಗೆ ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಕೂಡ ನೋಡಬಹುದು. Market leadership in Z L D technology in India, integrated solution provider supported by backward integrated manufacturing facilities, established presence in international markets, diversified customer base. ಇದನ್ನೆಲ್ಲ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಿದೆ ಕಂಪನಿ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಆಸ್ ಯೂಶುವಲ್ ಈ ಮೂರು ಕಾಲಮ್ ಅನ್ನ ಕಾನ್ಸಂಟ್ರೇಟ್ ಮಾಡೋಣ. ಯಾಕಂದ್ರೆ ಟ್ವೆಲ್ ಮಂತ್ಸ್ ಡೇಟಾ ಇದೆ ಇಲ್ಲಿ, ಇದು ಜಸ್ಟ್ ಫೈವ್ ಮಂತ್ಸ್ ಡೇಟಾ ಇದೆ. ಹಾಗಾಗಿ ನಾವು ಟ್ವೆಲ್ ಮಂತ್ಸ್ ಡೇಟಾ ಕಾನ್ಸಂಟ್ರೇಟ್ ಮಾಡೋಣ. ಕಂಪನಿಯ ರೆವೆನ್ಯೂ ನೋಡಬಹುದು, three thirty seven, three fifty, five hundred and twelve crores. ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ರೆವೆನ್ಯೂ. ಪ್ಯಾಟ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಟ್ವೆಂಟಿ ತ್ರೀ ನಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು, ಅನಂತರ ಟ್ವೆಂಟಿ ಫೋರ್ ಒಳ್ಳೆ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. ಬಟ್ ಲಾಸ್ಟ್ ಫೈವ್ ಮಂತ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಜಸ್ಟ್ ಫಿಫ್ಟಿ ಟೂ ಲ್ಯಾಕ್ಸ್ ಕಂಪನಿಯ ನೆಟ್ ಪ್ರಾಫಿಟ್. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ಲಾಸ್ಟ್ ಫೈವ್ ಮಂತ್ಸ್ ಅಲ್ಲಿ. ಇನ್ನು ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಇಂಪ್ರೂವ್ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ನಂತರ ಬಾರೋಯಿಂಗ್ ಕೂಡ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು. ಸಾಲ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಫೈನಾನ್ಷಿಯಲ್ಸ್ ಅಲ್ಲಿ ಏನಂತ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ, ಸಾಲ ಇದೆ, ಜೊತೆಗೆ ಪ್ಯಾಟ್ ಅಲ್ಲಿ ವೇರಿಯೇಷನ್ಸ್ ಇದೆ. ಬಟ್ ರೆವೆನ್ಯೂ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಬಟ್ ಪ್ಯಾಟ್ ಅಲ್ಲಿ ವೇರಿಯೇಷನ್ಸ್ ಕಂಡು ಬರ್ತಾ ಇದೆ.
ಕಂಪನಿಯ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನೋಡಬಹುದು, ಸಾವಿರದ ನಾನೂರ ಐವತ್ತು ಕೋಟಿ ಆಗಿರುತ್ತೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಇನ್ನು ಅಬ್ಜೆಕ್ಟ್ಸ್ ಆಫ್ the issue ನೋಡಿದ್ರೆ, ಯಾಕೆ ಕಂಪನಿ I P O ತರ್ತಾ ಇದೆ, ಫಂಡ್ ರೈಸ್ ಮಾಡ್ತಾ ಇದೆ ಅನ್ನೋದರ ಉದ್ದೇಶವನ್ನು ನೋಡಿದ್ರೆ, investment in wholly owned subsidiary Concord Enviro F Z E, wholly owned subsidiary invest ಮಾಡೋದಕ್ಕೆ ಕೇಳ್ತಾ ಇದೆ. ನಂತರ investment in our wholly owned subsidiary Rochem Separation System, ಇನ್ನೊಂದು ಹೋಲಿ ಓನ್ಡ್ ಸಬ್ಸಿಡಿಯರಿ ಇದೆ. ಸೊ ಇದು project to expand the manufacturing facility, storage and supporting activities, ಈ ಉದ್ದೇಶವನ್ನು ಇಟ್ಕೊಂಡಿದೆ. ಹಾಗೆ ಫಂಡಿಂಗ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಕ್ಯಾಪೆಕ್ಸ್ ಬಗ್ಗೆ. ನಂತರ ಇನ್ನೂ ಒಂದು ಹೋಲಿ ಓನ್ಡ್ ಸಬ್ಸಿಡಿಯರಿ ಫಾರ್ಮ್ ಮಾಡ್ತಾ ಇದೆ. ಹಾಗೆ ಸರ್ಟೆನ್ ಔಟ್ಸ್ಟ್ಯಾಂಡಿಂಗ್ ಬಾರೋಯಿಂಗ್ಸ್ ಅನ್ನು ಕೂಡ ಕಂಪನಿ ಕ್ಲಿಯರ್ ಮಾಡುವಂತ ಪ್ಲಾನ್ ಅನ್ನು ಇಟ್ಕೊಂಡಿದೆ. ಹಾಗೆ Concord Enviro F Z E funding working capital requirements, joint venture Reserve Enviro Private Limited to grow our pay per use or pay as you treat business, investment in technology and other growth initiatives to access new markets. Overall company ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿದೆ. ಅದಕ್ಕಾಗಿ ಫಂಡ್ ಅವಶ್ಯಕತೆ ಇದೆ. ಅದಕ್ಕಾಗಿ ಬಳಸ್ಕೊಳ್ಳುವಂತ ತೀರ್ಮಾನವನ್ನ ಕಂಪನಿ ಮಾಡಿದೆ. ಇನ್ನು ಕಂಪನಿಯ I P O ಡೀಟೇಲ್ಸ್ಗೆ ನಾವು ಬರೋದಾದ್ರೆ, ಡಿಸೆಂಬರ್ ಹತ್ತೊಂಬತ್ತು ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, ಸೋಮವಾರ ಕ್ಲೋಸ್ ಆಗುತ್ತೆ. Face value five rupees per share ಇದೆ. ಪ್ರೈಸ್ ಬ್ಯಾಂಡ್ ಆರ್ನೂರ ಅರವತ್ತೈದರಿಂದ ಏಳ್ನೂರ ಒಂದು ರೂಪಾಯಿ ಇದೆ. ಇಪ್ಪತ್ತೊಂದು ಶೇರ್ಸ್ ಪರ್ ಲಾಟ್ ಇರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಐನೂರು ಕೋಟಿ ಆಗಿರುತ್ತೆ. ಅದರಲ್ಲಿ ಫ್ರೆಶ್ ಇಶ್ಯೂ ನೂರ ಎಪ್ಪತ್ತೈದು ಕೋಟಿ, ಇನ್ನ ಮುನ್ನೂರ ಇಪ್ಪತ್ತೈದು ಕೋಟಿ ಓ ಎಫ್ ಎಸ್ ಆಗಿರುತ್ತೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. N S C, B S E ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಇನ್ನು ರಿಸರ್ವೇಶನ್ ನೋಡಿದ್ರೆ Q A B fifty percent ಇದೆ, retail thirty five percent, H N I fifteen percent reservation ಇದೆ. Tentative schedules, I P O ಇವತ್ತಿಂದ ಓಪನ್ ಆಗುತ್ತೆ, ಸೋಮವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಮಂಗಳವಾರ ಇರುತ್ತೆ. ರೀಫಂಡ್ಸ್ ಗುರುವಾರದಿಂದ ಶುರು ಆಗುತ್ತೆ. ಗುರುವಾರನೇ ಅಲಾಟ್ ಆದವರಿಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಶುಕ್ರವಾರ ಇರುತ್ತೆ. ಡಿಸೆಂಬರ್ ಇಪ್ಪತ್ತೇಳಕ್ಕೆ ಲಿಸ್ಟ್ ಆಗುತ್ತೆ ಕಂಪನಿ. ಲಾಟ್ ಸೈಜ್ ಮಿನಿಮಮ್ ಒಂದ್ ಲಾಟ್, ಮ್ಯಾಕ್ಸಿಮಮ್ ಮೂರ್ ಲಾಟ್ ವರೆಗೂ ಅಪ್ಲೈ ಮಾಡಬಹುದು ರಿಟೇಲ್ ಪೋರ್ಷನ್ ಅಲ್ಲಿ. ಒಂದ್ ಲಾಟ್ಗೆ ಇಪ್ಪತ್ತೊಂದು ಶೇರ್ಸ್ ಹದಿನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೊಂದು ರೂಪಾಯಿ ಬೇಕಾಗುತ್ತೆ. ಹದಿಮೂರು ಲಾಟ್ ಇನ್ನೂರ ಇಪ್ಪತ್ಮೂರು ಶೇರ್ಸ್ ಒಂದ್ ಲಕ್ಷ ತೊಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ಮೂರು ಬೇಕಾಗುತ್ತೆ. ಎಸ್ ಎಚ್ ಎನ್ ಐಲಿ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಪಿ ಎಚ್ ಎನ್ ಐಲಿ ಅರವತ್ತೆಂಟು ಲಾಟ್ ಅಪ್ಲೈ ಮಾಡಬಹುದು. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಹಾಗೆ ಲಾಂಗ್ ಟರ್ಮ್ ಅಂತ ಕನ್ಸಿಡರ್ ಮಾಡಕ್ಕೆ ಸ್ವಲ್ಪ ನಂಬರ್ಸ್ ಅಲ್ಲಿ ವೇರಿಯೇಷನ್ಸ್ ಇದೆ ಅಂತ ಹೇಳ್ಬೋದು. But company business segments okay, but ನಿಮಗೆ ಗೊತ್ತಿದೆ, ನಾನಂತೂ I P ದಲ್ಲಿ ಲಾಂಗ್ ಟರ್ಮ್ ಅಂತ ನೋಡೋದಿಲ್ಲ. ಯಾಕಂದ್ರೆ ಎರಡ್ ಮೂರು ಕ್ವಾರ್ಟರ್ ಅಟ್ ಲೀಸ್ಟ್ ಬಿಸ್ನೆಸ್ ಅನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿ ಇರುತ್ತೆ ಅಂತ. ಹಾಗೆ ಶಾರ್ಟ್ ಟರ್ಮ್ ಗೆ ನಾವು ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡೋದಾದ್ರೆ, ಗ್ರೇ ಮಾರ್ಕೆಟ್ ಅಲ್ಲಿ ಜಿ ಎಂ ಪಿ ನೋಡಬಹುದು, ಸೆವೆಂಟಿ ರುಪೀಸ್ ಇದೆ. Seven hundred and one upper band price ಆಗಿರುತ್ತೆ. ಅಂದ್ರೆ around ten percent premium as of now ನೋಡ್ಲಿಕ್ಕೆ ಕಾಣ್ತಾ ಇದೆ. ಅಂತ ಗ್ರೇಟ್ ಪ್ರೀಮಿಯಂ ಏನಲ್ಲ. ನಮ್ಮ target at least twenty five percent ಅದರ ಒಳಗಡೆನೆ ಇದೆ. ಅರೌಂಡ್ ಟೆನ್ ಪರ್ಸೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ನಾಳೆ ನಾಡಿದ್ರಲ್ಲಿ ಏನಾದ್ರು ಚೇಂಜಸ್ ಆದ್ರೂ ಆಗ್ಬೋದು, ನೋಡೋಣ. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ಸನಾತನ್ ಟೆಕ್ಸ್ಟೈಲ್ಸ್ ಲಿಮಿಟೆಡ್. ಹೆಸರಲ್ಲೇ ಇದೆ ಟೆಕ್ಸ್ಟೈಲ್ಸ್ ಅಂತ, ಬಟ್ ಸ್ಟಿಲ್ ನೋಡೋಣ ಒಂದ್ಸಲ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. ಎರಡ್ ಸಾವಿರದ ಐದರಲ್ಲಿ ಶುರುವಾಗಿರುವಂತಹ ಕಂಪನಿ ನೋಡೋದು. Sanathan Textiles Limited is a polyester yarn manufacturer and a global supplier of cotton yarn. ಅಂದ್ರೆ ಕಂಪನಿ ಟೆಕ್ಸ್ಟೈಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದರಲ್ಲಿ polyester yarn products, cotton yarn products, Yarns for technical textile and industrial uses. ಈ ಮೂರು ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಈ ಟೆಕ್ನಿಕಲ್ ಟೆಕ್ಸ್ಟೈಲ್ಸ್ ವೇರಿಯಸ್ ಸೆಕ್ಟರ್ಸ್ ಅಲ್ಲಿ ಯೂಸ್ ಆಗುತ್ತೆ ನೋಡಬಹುದು. ಆಟೋಮೋಟಿವ್ ಅಲ್ಲಿ, ಹೆಲ್ತ್ ಕೇರ್ ಅಲ್ಲಿ, ಕನ್ಸ್ಟ್ರಕ್ಷನ್ ಅಲ್ಲಿ, sports, outdoor activities, protective clothing ಈ ಸೆಗ್ಮೆಂಟ್ ಅಲ್ಲಿ ಬಳಸ್ತಾರೆ. ಈ ಹಿಂದೆ ನಾನು ಕೆಲವು ಕಂಪನೀಸ್ ಅನ್ನ ಕವರ್ ಮಾಡುವಾಗ ಡೀಟೇಲ್ ಆಗಿ ಈ ಟೆಕ್ನಿಕಲ್ ಟೆಕ್ಸ್ಟೈಲ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನಿಮಗೆ ಗೊತ್ತಿರಬಹುದು. ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸಿಲ್ವಾಸದಲ್ಲಿದೆ. ಹಾಗೆ ಕಂಪನಿಯ ಕ್ಲೈಂಟ್ಸ್ ಕೂಡ ನೋಡಬಹುದು. ವೆಲ್ಸ್ಪನ್, ವೆಲ್ಸನ್ ಇಂಡಸ್ಟ್ರೀಸ್, ಜಿ ಎಂ ಫ್ಯಾಬ್ರಿಕ್, ಹೀಗೆ ಹಲವು ಕ್ಲೈಂಟ್ಸ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡ್ಕೊಳ್ಬಹುದು. ಇನ್ನು ಕಂಪನಿ ಸ್ಟ್ರೆಂತ್ಸ್ ಕೂಡ ಮೆನ್ಷನ್ ಮಾಡಿದ್ದಾರೆ. The company is one of the few companies in India with presence across polyester, cotton and technical textile. Focus on product development, fully integrated yarn manufacturing plant, long standing association with leading consumer brands, deep knowledge and understanding of optical sorry optimal product assortment, healthy financial performance, experienced management, expanding our manufacturing capacity, value addition, harnessing digitization and technology, cotton yarn manufacturing process, yarns for technical textile ಇವೆಲ್ಲವನ್ನು ಕೂಡ ಕಂಪನಿ ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಅಂತ ಹೇಳ್ಕೊಳ್ತಾ ಇದೆ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ಗೆ ಬಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು as a long term investors financials. ಕಂಪನಿಯ ಸೇಲ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಆಕ್ಚುಲಿ ಸ್ವಲ್ಪ ಡಿಕ್ಲೈನ್ ಆಗಿದೆ ಕಳೆದ ವರ್ಷಗಳಿಗೆ ಹೋಲಿಸಿದ್ರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡಿಕ್ಲೈನ್ ಆಗಿದೆ ರೆವಿನ್ಯೂ. ಪ್ರಾಫಿಟ್ ಕೂಡ ಇಲ್ಲೂ ಡಿಕ್ಲೈನ್ ಪರ್ಫಾರ್ಮೆನ್ಸ್ ಇದೆ, ಡೌನ್ ಪರ್ಫಾರ್ಮೆನ್ಸ್ ಇದೆ. ಕಂಪನಿ ಪ್ರಾಫಿಟಬಲ್ ಇದೆ, ಆದ್ರೆ ಅದು ಡೌನ್ವರ್ಡ್ ಟ್ರೆಂಡ್ ಅಲ್ಲಿ ಇದೆ. ಇದು ಅಷ್ಟೇನು ಒಳ್ಳೆ ಸೈನ್ ಆಗೋದಿಲ್ಲ ಇನ್ವೆಸ್ಟರ್ಸ್ಗೆ. ಇನ್ನು ಕಂಪನಿಯ ಬಾರೋಯಿಂಗ್ ಕೂಡ ಇದೆ ನೋಡಬಹುದು. ಮುನ್ನೂರ ಎಪ್ಪತ್ತೊಂಬತ್ತು ಕೋಟಿ, ಈಗ ಆರ್ನೂರ ನಲವತ್ನಾಲ್ಕು ಕೋಟಿಗೆ ಬಂದಿದೆ ಕಂಪನಿಯ ಸಾಲ. ಫೈನಾನ್ಷಿಯಲ್ಸ್ ಅಲ್ಲಿ ಸ್ವಲ್ಪ ನೆಗೆಟಿವ್ಸ್ ನಮಗೆ ಕಾಣ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಎರಡ್ ಸಾವಿರದ ಏಳ್ನೂರ ಒಂಬತ್ತು ಕೋಟಿ ಇದೆ as per I P O price band. List ಆದ್ಮೇಲೆ ಇದು ಬದಲಾಗುತ್ತೆ ಕೂಡ. ಇನ್ನು ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ ರೀಪೇಮೆಂಟ್ ಆರ್ ಪ್ರೀಪೇಮೆಂಟ್ ಅಂತ ಹೇಳ್ತಾ ಇದೆ ಕಂಪನಿಯ ಬಾರೋಯಿಂಗ್ಸ್ ಅನ್ನ, ಒಳ್ಳೆ ಉದ್ದೇಶ, ಓಕೆ. ಹಾಗೆ investment in our subsidiary, so subsidiary investment ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿದೆ, ಅದರ ಕಾರ್ಪೊರೇಟ್ ಪರ್ಪಸಸ್ ಇಟ್ಕೊಂಡಿದೆ. ಇನ್ನು I P O ಡೀಟೇಲ್ಸ್ಗೆ ಬಂದು ಇವತ್ತಿಂದ ಓಪನ್ ಆಗುತ್ತೆ, ಸೋಮವಾರ ಕ್ಲೋಸ್ ಆಗುತ್ತೆ. ಟೆನ್ ರುಪೀಸ್ ಪರ್ ಶೇರ್ ಇದೆ ಫೇಸ್ ವ್ಯಾಲ್ಯೂ. ಪ್ರೈಸ್ ಬ್ಯಾಂಡ್ ಮುನ್ನೂರ ಐದರಿಂದ ಮುನ್ನೂರ ಇಪ್ಪತ್ತೊಂದು ರೂಪಾಯಿ ಪರ್ ಶೇರ್ ಇದೆ. ಲಾಟ್ ಸೈಜ್ ನಲವತ್ತಾರು ಶೇರ್ಸ್ ಇದೆ. ಟೋಟಲ್ ಇಶ್ಯೂ ಸೈಜ್ ಬಂದು ಐನೂರ ಐವತ್ತು ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ ನಾನೂರು ಕೋಟಿ ಆಗಿರುತ್ತೆ, ಓ ಎಫ್ ಎಸ್ ನೂರ ಐವತ್ತು ಕೋಟಿ ಆಗಿರುತ್ತೆ. Book built issue N S E, B S E ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ Q A B fifty percent reservation ಇದೆ, ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ, S H N I sorry H N I fifteen percent reservation ಇದೆ. ಟೆಂಟೇಟಿವ್ ಶೆಡ್ಯೂಲ್ ಸೇಮ್ ಇರುತ್ತೆ. ಇವತ್ತು ಓಪನ್ ಆಗಿ ಇಪ್ಪತ್ತೇಳು ಡಿಸೆಂಬರ್ಗೆ ಲಿಸ್ಟ್ ಆಗುತ್ತೆ. ಲಾಟ್ ಸೈಜ್ ರಿಟೇಲ್ ಅಲ್ಲಿ ಮಿನಿಮಮ್ ಲಾಟ್ ನಲವತ್ತಾರು ಶೇರ್ಸ್ ಹದಿನಾಲ್ಕು ಸಾವಿರದ ಏಳ್ನೂರ ಅರವತ್ತಾರು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಐನೂರ ತೊಂಬತ್ತೆಂಟು ಶೇರ್ಸ್ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಒಂಬೈನೂರ ಐವತ್ತೆಂಟು ಬೇಕಾಗುತ್ತೆ. ಎಸ್ ಎಚ್ ಎನ್ ಅಲ್ಲಿ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಬಿ ಎಚ್ ಎನ್ ಅಲ್ಲಿ ಅರವತ್ತೆಂಟು lots. Pre issue share holding hundred percent ಇದೆ. ಪೋಸ್ಟ್ ಇಶ್ಯೂ ಆಮೇಲೆ ಅಪ್ಡೇಟ್ ಆಗುತ್ತೆ. ಇನ್ನು ಲಾಂಗ್ ಟರ್ಮ್ಗೆ ಅಂತ ನೋಡಿದ್ರೆ ಖಂಡಿತ ಅಂತ ಪಾಸಿಟಿವ್ಸ್ ಏನು ಕಂಪನಿಯ ಫೈನಾನ್ಷಿಯಲ್ಸ್ ಅಲ್ಲಿ ಕಾಣ್ತಿಲ್ಲ. ಹಾಗಾಗಿ ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡಿದ್ರೆ forty rupees as of now ಕಾಣ್ತಾ ಇದೆ. ಅಂದ್ರೆ around twelve and half percent, ಅಂದ್ರೆ ಹನ್ನೆರಡುವರೆ percent premium as of now ಕಾಣ್ತಾ ಇದೆ. ಅಂತ ಒಳ್ಳೆ ಪ್ರೀಮಿಯಂ ಏನಿಲ್ಲ. ಎರಡು ಕೂಡ ಕಾನ್ಕಾರ್ಡ್ ಕೂಡ ಇದು ಕೂಡ ಅಷ್ಟೇ, ಅಂತ ಒಳ್ಳೆ ಪ್ರೀಮಿಯಂ ಏನಿಲ್ಲ. ಬಟ್ ನೋಡೋಣ ನಾಳೆ ನಾಡಿದ್ರಲ್ಲಿ ಏನಾದ್ರು ಚೇಂಜಸ್ ಆಗುತ್ತಾ ಇಲ್ಲಿ ಅಂತ. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.